Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಇಲ್ಲಿ ನೋಡಿ, ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ, ಅದು ಯಾವ ಒಂದು ಟಾಪಿಕ್ ಅಂತ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಸ್ವಂತ ಮನೆ. ಸ್ವಂತ ಮನೆ ಯಾರಿಗೆ ಬೇಡ ಹೇಳಿ? ನಾನು ಸ್ವಂತ ಮನೆ ಬಗ್ಗೆ ಇನ್ನೂ ಹಿಂದೆ ಕೆಲವೊಂದು ವೀಡಿಯೋಸ್ಗಳನ್ನ ನಾನು ಹಾಕಿದ್ದೀನಿ, ಅದನ್ನ ನೀವು ವಾಚ್ ಮಾಡಿ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ ಫ್ರೆಂಡ್ಸ್. ಹೌದು, ಅದು ಯಾವ ರೀತಿ ಒಂದು ಸತ್ಯ ಘಟನೆ, ಅದೇ ರೀತಿ ಇವತ್ತು ಸಹ ನಾನು ತಂದಿರುವಂತಹ ಈ ಒಂದು ಟಿಪ್ಸ್ಗೆ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಯೂಸ್ ಆಗುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಸ್ವಂತ ಮನೆ ಅಂತ ಅನ್ನೋದು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ಒಂದು ಸ್ವಂತ ಗೂಡಿರಬೇಕು, ಆ ಒಂದು ಸ್ವಂತ ಗೂಡಲ್ಲಿ ನಾವು ವಾಸ ಮಾಡಬೇಕು, ನಮ್ಮದೇ ಆದಂತಹ ಒಂದು ಸ್ವಂತ ಮನೆಯನ್ನು ಕಟ್ಕೊಂಡು ನಾವು ಒಂದು ಸುಂದರವಾದ ಬದುಕನ್ನು ಕಟ್ಕೋಬೇಕು ಅಂತ ಅನ್ನೋದು ಪ್ರತಿಯೊಬ್ಬರು ಮನುಷ್ಯನ ಒಂದು ಆಸೆ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು. ಹಾಗಾದರೆ ಇಂದು ನಮಗೆ ಈ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಕೆಲವರು ಏನೆಲ್ಲ ಮಾಡ್ತೀವಿ ಅಲ್ವಾ? ಈಗ ಸೈಟ್ ಇರೋ ಸೈಟ್ ಇಲ್ಲ ಅಂತ ಹೇಳಿದ್ರೆ ಸೈಟ್ ತೊಗೊಳಕ್ಕೆ ಪ್ರಯತ್ನ ಪಡ್ತೀವಿ, ಇಲ್ಲ ಮನೆ ಈಗ ಸೈಟ್ ಇದೆ ನಾವು ಮನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತೇಳಿ ಸಾಲನೋ ಏನೋ ಒಂದು ಮಾಡಿ ಮನೆಯೂ ಸಹ ಕಟ್ತೀವಿ. ಆದರೆ ಸಾಲ ಮಾಡಿ ಮನೆ ಕಟ್ಕೊಂಡು ಹೋದರೂ ಸಹ ನಮಗೆ ಈ ಸಾಲದ ಹೊರೆಯಿಂದ ನಾವು ನೆಮ್ಮದಿಯಾದಂಥ ಒಂದು ಬದುಕನ್ನು ಆ ಮನೆಯಲ್ಲಿ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಸಾಲ ಮಾಡಿ ಏನೋ ಮನೆ ಕಟ್ಬಿಡ್ತೀವಿ, ಆದರೆ ಮುಂದೆ ಬರುವಂತಹ ಇ ಎಮ್ ಐ ಕಟ್ಟಬೇಕಾಗುತ್ತಲ್ಲ, ಆಗ ಬರುವಂತಹ ಒತ್ತಡನ ನಾವು ತಡೆಯೋಕ್ಕಾಗಲ್ಲ. ಒಂದು ತಿಂಗಳು ಇ ಎಮ್ ಐ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಬಡ್ಡಿಗೆ ಬಡ್ಡಿ ಬೆಳ್ಕೊಂಡು ಹೋಗುತ್ತೆ. ಬಡ್ಡಿನೇ ಕಟ್ಟೋಣ, ಇಲ್ಲ ನಾವು ವಸೂಲೇ ಕಟ್ಟೋಣ, ಸಾಲನ ಯಾವ ರೀತಿ ನಾವು ತೀರ್ಸೋದು ಅನ್ನೋದೇ ಒಂದು ತಲೆ ಕೆಟ್ಟೋಗುವಂಥ ವಿಷಯ ಅಂತಲೇ ನಾವು ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಆದರೆ ನಾವು ಮನೆ ಕಟ್ಟಬೇಕು, ನಾವು ಸ್ವಂತ ಮನೆಯೇ ಕಟ್ಕೊಂಡು ಅದರಲ್ಲೇ ನಾವು ವಾಸ ಮಾಡಬೇಕು. ಆದರೆ ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ಬರೀ ದುಡಿದ್ಬಿಟ್ಟು ನಾವು ಮನೆ ಕಟ್ಕೊಬಿಟ್ರೆ ಸಾಕಾ? ದುಡಿದ್ಬಿಟ್ಟು ಮನೆ ಕಟ್ಬಿಟ್ರೆ ನಮಗೆ ದುಡ್ಡು ಉಳಿದು ಬಿಡುತ್ತಾ ಫ್ರೆಂಡ್ಸ್? ದುಡಿಯೋದೆಲ್ಲ ಬರೀ ಮನೆಗೆ ಮನೆಗೆ ಅಂದರೆ ಇ ಎಮ್ ಐ ಸಾಲ ಕಟ್ಟೋಕ್ಕೆ ಹೊರ್ಟೋದ್ರೆ ನಾವು ಇನ್ಯಾವ ರೀತಿ ನಾವು ಜೀವನ ಮಾಡೋದು ಅಲ್ವಾ? ನಮಗೆ ಮೇನಾಗಿ ಬೇಕಾಗಿರೋದೇನು, ನಾವು ಮನೆ ಕಟ್ಟಬೇಕು, ಈ ಕಡೆ ಸಾಲನೂ ತೀರ್ಸ್ ತೀರ್ತಾ ಇರಬೇಕು, ನಾವು ಒಂದು ನೆಮ್ಮದಿಯಾದಂತಹ ಬದುಕನ್ನ ಸಹ ನಾವು ಚೆನ್ನಾಗಿ ಮಾಡ್ತಾ ಇರಬೇಕು ಅನ್ನೋದೇ ತಾನೇ ನಮಗೆ ಬೇಕಾಗಿರೋದು. ಹೌದು ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ತುಂಬ ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು. ಈಗ ಕೆಲವು ಅಂದರೆ ಕೆಲವೊಬ್ಬರು ಕೆಲವೊಬ್ಬರು ಅಂತ ಅಲ್ಲ, ಸಾಮಾನ್ಯವಾಗಿ ಈಗ ಜಾಯಿಂಟ್ ಫ್ಯಾಮಿಲಿ ಎಲ್ಲ, ಆವಾಗೇನೋ ಜಾಯಿಂಟ್ ಫ್ಯಾಮಿಲಿ ಇತ್ತು, ಮನೆ ಕಟ್ಕೊಂಡು ಹೇಗೋ ಒಂದು ಜೀವನ ಮಾಡ್ತಿದ್ವಿ. ಆದರೆ ಈಗಿನ ಜನ್ರೇಷನಲ್ಲಿ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಒಡೆದೋಗಿ ಅವ್ರದ್ದೇ ಆದಂತಹ ಒಂದು ಸಪ್ರೇಟ್ ಜೀವನನ ಮಾಡಿಕೊಂಡು ಎಲ್ಲ ಡಿವೈಡ್ ಆಗಿದ್ರಿಂದ ಒಂದು ಪುಟ್ಟ ಪುಟ್ಟ ಮನೆಗಳನ್ನಾದರೂ ಬಾಡಿಗೆ ಮನೆನಾದರೂ ಮಾಡಿಕೊಂಡು ಜೀವನ ಮಾಡುವಂತಹ ಪರಿಸ್ಥಿತಿ ಪ್ರ ಪರಿಸ್ಥಿತಿನೇ ಹೆಚ್ಚಾಗಿದೆ ಅಂತಲೇ ನಾವು ಹೇಳ್ಬೋದು.
ಯಾಕೆಂತಂದರೆ ಈಗ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಯಾರೂ ಇರೋಕ್ಕೆ ಇಷ್ಟಪಡಲ್ಲ. ಆದಷ್ಟು ಸಪ್ರೇಟಾಗಿ, ಅದು ಬಾಡಿಗೆ ಮನೆ ಆದರೂ ಪರವಾಗಿಲ್ಲ, ನಾವು ಸಪ್ರೇಟ್ ಆದಂತಹ ಒಂದು ಜೀವನನ ಮಾಡೋಣ ಅಂತ ಹೇಳಿ ಜಾಯಿಂಟ್ ಫ್ಯಾಮಿಲಿಯಿಂದ ಆದಷ್ಟು ಕೆಲವರು ಡಿವೈಡ್ ಆಗೋದೇ ನಾವು ಹೆಚ್ಚಾಗಿ ನೋಡ್ತೀವಿ ಅಂತಲೇ ಹೇಳ್ಬೋದು ಅಲ್ವಾ. ಆದರೆ ಈ ಬಾಡಿಗೆ ಮನೇಲಿರೋರ್ಗೂ ಸಹ ಒಂದು ಆಸೆ ಕನಸು ಅನ್ನೋದು ಇದ್ದೇ ಇರುತ್ತಲ್ವ. ನಮ್ಮದೇ ಆದಂತಹ ಒಂದು ಸ್ವಂತ ಮನೆ ಇರಬೇಕು, ನಾವು ಅಂತ ನಮ್ಮದೇ ಆದಂತಹ ಸ್ವಂತ ಮನೇಲಿ ಜೀವನ ಮಾಡಬೇಕು ಅನ್ನೋದು ಕನಸು ಯಾರಿಗೆ ತಾನೇ ಇರಲ್ಲ, ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ. ಪ್ರತಿಯೊಬ್ಬ ಮನುಷ್ಯನಿಗೂ ನಮ್ಮ ಸ್ವಂತ ಮನೆ ಇರಬೇಕು ಅನ್ನೋದು ಅದು ಒಂದು ಕನಸಿನ ಮಾತು ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಇವತ್ತು ನಾನು ಹೇಳ್ಕೊಡುವಂತಹ ಈ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಬರೀ ಎರಡೇ ಎರಡು ತಿಂಗಳಲ್ಲಿ ನಿಮಗೆ ಒಂದು ಒಂದು ಒಳ್ಳೆ ರಿಸಲ್ಟ್ನೇ ನೀವು ನೋಡ್ಬೋದು ಅಂತಲೇ ನಾನು ಹೇಳ್ತೀನಿ. ಯಾಕೆಂತಂದರೆ ಇದನ್ನ ನನ್ನ ಫ್ರೆಂಡ್ ಒಬ್ಬರು ಆಲ್ರೆಡಿ ಟ್ರೈ ಮಾಡಿ ಇವತ್ತೊಂದು ದಿನ ಅವಳು ಒಂದು ರೂಪಾಯಿನೂ ಸಾಲ ಇಲ್ಲದೇ ಒಂದು ಡೂಪ್ಲೆಕ್ಸ್ ಮನೆನೇ ಕಟ್ಕೊಂಡು ಒಂದು ಸುಂದರವಾದಂಥ ಒಂದು ಬ್ಯೂಟಿಫುಲ್ ಆದಂಥ ಒಂದು ಜೀವನನೇ ಮಾಡ್ತಾ ಇದ್ದಾಳೆ. ಹಾಗಾಗಿ ಫ್ರೆಂಡ್ಸ್, ನಾನು ಅದಕ್ಕೆ ನಾನು ಇಂಥ ಒಳ್ಳೆ ವಿಡಿಯೋನ ನಾನು ನಿಮಗೋಸ್ಕರ ಅಂತಲೇ ನಾನು ಸರ್ಚ್ ಮಾಡಿ ನಾನು ತಂದಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಯಾರ್ಯಾರು ಬಾಡಿಗೆ ಮನೇಲಿ ಇದ್ದೀರೋ ಅವರು ಪಾಪ ಬಾಡಿಗೆ ಮನೆಯಲ್ಲೇ ಹುಟ್ಟಿ ಬಾಡಿಗೆ ಮನೆಯಲ್ಲೇ ಜೀವನ ಮಾಡಿ ಬಾಡಿಗೆ ಮನೆಯಲ್ಲೇ ಸಾಯುವಂತಹ ಪರಿಸ್ಥಿತಿ ಬೇಡ ಅಲ್ವಾ. ಪಾಪ ಏನೆಲ್ಲ ಮಾಡ್ತೀವಿ, ಈಗ ಮನೇಲಿ ವೈಫ್ ಇದ್ದರೆ ಅವ್ರು ಹೇಳ್ತಾರೆ ಏನಾದ್ರು ಒಂದು ಸ್ವಂತ ಮನೆ ಮಾಡ್ಕೋಬೇಕು, ಬಾಡಿಗೆ ಕಟ್ಟೋಕ್ಕಾಗಲ್ಲಪ್ಪ, ಒಂದು ತಿಂಗಳಾಯಿತು ಅಂದರೆ ಬಾಡಿಗೆ ಕಟ್ತಾ ಇರಬೇಕು, ಬಾ ಬಾಡಿಗೆ ಕಟ್ಟೋ ದುಡ್ಡನ್ನ ತಗೊಂಡೋಗಿ ಕೊಡೋಕ್ಕೆ ಓನರ್ಗೆ ಅಂತ ಹೋದಾಗ ಎಷ್ಟು ಹೊಟ್ಟೆ ಉರಿಯುತ್ತಲ್ವ ದುಡ್ಡು ನೋಡಿದ್ರೆ. ಹೌದು ಫ್ರೆಂಡ್ಸ್, ಈ ದುಡ್ಡಿನ ಬೆಲೆ ದುಡಿಯೋರಿಗೆ ಮಾತ್ರ ಗೊತ್ತಿರುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಂದೊಂದು ರೂಪಾಯಿದು ದುಡ್ಡಿನ ಬೆಲೆ ದುಡಿಯುವಂಥ ಮನುಷ್ಯರಿಗೆ ಮಾತ್ರ ಇದು ಗೊತ್ತಿರೋದು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಈಗ ನಮ್ಮ ಹೆಣ್ಮಕ್ಳಿಗೂ ಸಹ ಇದು ಗೊತ್ತಾಗಿದೆ. ಯಾಕೆಂತಂದರೆ ನಮ್ಮ ಹೆಣ್ಮಕ್ಳು ಸಹ ಈಗ ಹೊರಗಡೆ ಹೋಗಿ ದುಡಿತಾರಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಆದಷ್ಟು ನಾವು ನಾವು ತಗೊಂಡಂತಹ ಸ್ಯಾಲ್ರಿ ಅಮೌಂಟಲ್ಲಿ ನಾವು ಆದಷ್ಟು ಒಂದು ಸುಂದರವಾದ ಒಂದು ಮನೇನ ಕಟ್ಕೋಬೇಕು ಅಂತ ಅನ್ನೋದು ನಾನು ಇವತ್ತು ಒಂದು ಹೊಸದಾದಂತಹ ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದರೂ ಅಂದರೆ ಈ ಟಿಪ್ಸ್ಗೋಸ್ಕರ ಏನಾದ್ರು ನೀವು ಕಾಯ್ತಾ ಇದ್ದರೆ ಒಂದು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲೇ ನಾವು ಈಗ ತಾನೇ ಹೊಸದಾಗಿ ನೋಡ್ತಾ ಇದ್ದೀವಿ ನಿಮ್ಮ ಚಾನಲ್ನ ಅಂತ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ ಫ್ರೆಂಡ್ಸ್, ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೀವು ನೋಡ್ತೀರಾ, ಆದರೆ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡ್ತೀರಾ. ದಯವಿಟ್ಟು ನನ್ನ ಎಲ್ಲ ಸಬ್ಸ್ಕ್ರೈಬರ್ ಮತ್ತು ನನ್ನೆಲ್ಲ ವ್ಯೂಸ್ಗಳ ಹತ್ರನೂ ನಾನು ಕೇಳೋದಿಷ್ಟೇ, ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡಿಕೊಂಡು ದಯವಿಟ್ಟು ನೋಡಬೇಡಿ. ಯಾಕೆಂತಾರೆ ನಾನು ಮಧ್ಯ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನ ನಾನು ತಿಳಿಸಿರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋದಾಗ ಅದು ಏನಾಗುತ್ತೆ ಅಂದರೆ ನಿಮಗೆ ನಾನು ಹಾಕಿರುವಂತಹ ಕೆಲವು ಇಂಪಾರ್ಟೆಂಟ್ ವಿಷಯಗಳು ನಿಮಗೆ ತಿಳಿಯಲ್ಲ. ನೀವೇನಾದ್ರು ನಾನು ನಾನು ಹೇಳುವಂತಹ ಮೆಥಡ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಬಂದರೆ ಮಾತ್ರ ಫ್ರೆಂಡ್ಸ್ ಇದು ವರ್ಕ್ ಆಗುತ್ತೆ. ಅಕಸ್ಮಾತ್ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಅದೇನಾಗುತ್ತೆ ಅಂದರೆ ಕೆಲವು ವಿಷಯಗಳು ನಿಮಗೆ ತಲುಪಲ್ಲ ಅಲ್ವಾ? ಹಾಗಾದಾಗ ನಿಮಗೆ ಇದು ರಾಂಗ್ ರೂಟಾಗಿ ಹೋದಾಗ ನಿಮಗೆ ಅದು ತುಂಬಾ ಒಂದು ಎಫೆಕ್ಟ್ ಕೊಡುತ್ತೆ ಅಂತಲೇ ನಾನು ಹೇಳ್ತೀನಿ. ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆ ಅಂತಂದರೆ ಇದು ಒಂದು ಪರಿಹಾರನ ನಾವು ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಈಗ ಸ್ವಂತ ಮನೆ ಇಲ್ಲದೇ ನಾವು ಎಷ್ಟೆಲ್ಲ ಪಾಡನ್ನ ಪಡ್ತಾ ಇರ್ತೀವಿ. ನಮಗೆ ಈ ಸ್ವಂತ ಮನೆ ಬೇಕೇ ಬೇಕು ಅಂತ ನಾವು ನಿರ್ಧಾರ ಮಾಡೋಣ. ಹೌದು, ನಾವು ಸ್ವಂತ ಮನೆಗೆ ಹೋಗಲೇಬೇಕು, ಸ್ವಂತ ಮನೆಯನ್ನು ಕಟ್ಟಲೇಬೇಕು ಅಂತ ನಾವು ನಿರ್ಧಾರ ಮಾಡಿಕೊಂಡು ನಾವು ಇವತ್ತು ನಾವು ಹೇಳುವಂಥ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಯಾಕೆ ನಿಮಗೆ ಸ್ವಂತ ಮನೆ ಬರಲ್ಲ ಅಂತ ಅನ್ನೋದನ್ನ ನೋಡಿ ಫ್ರೆಂಡ್ಸ್. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ ತನಕ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ, ನಮಗೆ ಮೊದಲನೇದಾಗಿ ಬೇಕಾಗಿರುವಂತಹ ಅಂದರೆ ಈ ಪರಿಹಾರನ ಮಾಡ್ಕೊಳ್ಳೋಕ್ಕೆ ನಮಗೆ ಫಸ್ಟ್ ಬೇಕಾಗಿರುವಂತಹ ಪದಾರ್ಥ ಅಂತಂದರೆ ನಾವು ಅಡುಗೆ ಮನೆಗೆ ಹೋದರೆ ಯಾವ್ದು ಸಿಗಲ್ಲ ಹೇಳಿ, ಪ್ರತಿಯೊಂದು ವಸ್ತುನೂ ನಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ನೋಡಿ, ಈ ನಮಗೆ ಬೇಕಾಗಿರುವಂತಹ ಮೊದಲನೇ ಪದಾರ್ಥ ಅಂತಂದರೆ ನಮಗೆ ನೋಡಿ ನೋಡಿ ತೋರಿಸ್ತಾ ಇದ್ದೀನಿ, ತೊಗರಿಬೇಳೆ. ನೋಡಿ, ಈ ನೀವು ಕೇಳ್ಬೋದು, ಈ ತೊಗರಿಬೇಳೆಯಿಂದ ಯಾವ ರೀತಿ ನಾವು ಈ ಥರ ಒಂದು ಪರಿಹಾರನ ಮಾಡಿಕೊಂಡು ಸ್ವಂತ ಮನೆ ಮಾಡ್ಕೋಬೋದು ಅಂತ ನೀವು ಕೇಳೋದಾದರೆ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಇದಕ್ಕಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ ಅಂತಲೇ ನಾವು ಹೇಳ್ಬೋದು. ಇದು ತುಂಬಾ ಯೂಸ್ಫುಲ್ ಆದಂತಹ, ತುಂಬಾ ಪವರ್ಫುಲ್ ಆದಂತಹ ಒಂದು ವಿಡಿಯೋ ಇದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇದು ನಾನು ಕಣ್ಣಾರ ನೋಡಿದಂತಹ ಸತ್ಯ ಘಟನೆ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಹೇಳ್ಬೋದು ಫ್ರೆಂಡ್ಸ್, ಯಾವ್ದು ಕೇಳಿದ್ರು ನೀವು ಸತ್ಯ ಘಟನೆ ಅಂತ ಹೇಳ್ತೀರಲ್ಲ ಅಂತ. ಆದರೆ ನನ್ನ ಮೇಲೆ ನೀವು ನಂಬಿಕೆ ಇಟ್ಕೊಂಡು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀವಿ ಅಂತ ಹೇಳಿದ್ಮೇಲೆ ನಾನು ನಿಮಗೆ ಸತ್ಯನೇ ಹೇಳಬೇಕು ಫ್ರೆಂಡ್ಸ್. ಸುಳ್ಳೆಲ್ಲ ಹೇಳಿ ನಾನು ನಿಮ್ಮ ಹತ್ರ ಏನು ಇದು ಮಾಡೋಕ್ಕಾಗಲ್ಲ. ನಾನು ನಿಮ್ಮ ಹತ್ರ ಸತ್ಯದ ವೀಡಿಯೋಸ್ಗಳನ್ನೇ ನಾನು ಸರ್ಚ್ ಮಾಡಿ ಆದಷ್ಟು ಹುಡುಕಿ ನಾನು ನಿಮಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಇವತ್ತು ಹೇಳಿ ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ಇದು ತುಂಬಾ ಪವರ್ಫುಲ್ ಆದಂಥ ಒಂದು ಸತ್ಯ ಘಟನೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಒಬ್ಬರು ಆಲ್ರೆಡಿ ಆಗಲೇ ಈ ಒಂದು ಪರಿಹಾರನ ಮಾಡಿಕೊಂಡು ಇವತ್ತಿನ ದಿನ ಒಂದು ಡೂಪ್ಲೆಕ್ಸ್ ಮನೆಯೇ ಮಾಡಿಕೊಂಡು ಒಂದು ಸುಂದರವಾದಂತಹ ಒಂದು ಲೈಫ್ನ ಅವರು ಲೈಫ್ನ ಎಂಜಾಯ್ ಮಾಡ್ತಾ ಇದ್ದಾರೆ, ಒಂದು ಲೈಫಲ್ಲಿ ತುಂಬಾ ಇದಾಗಿದ್ದಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ನಾನು ಇದನ್ನ ನಾನು ತಿಳ್ಕೊಂಡು, ಅದು ಅಲ್ಲದೆ ಇದನ್ನ ನನಗೆ ಮೇನಾಗಿ ಫ್ರೆಂಡ್ಸ್ ಒಬ್ಬರು ಸ್ವಾಮೀಜಿ ಹೇಳ್ಕೊಟ್ಟಿದ್ದು, ಸ್ವಾಮೀಜಿ ಹೇಳ್ಕೊಟ್ಟಿದ್ದನ್ನ ನಾನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಇದು ಸ್ವಾಮೀಜಿ ಹೇಳ್ಕೊಟ್ರು, ಆದರೆ ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಮಾತಾಡ್ತಾ ಈ ವಿಷಯ ಬಂದಾಗ ಅವಳು ಅವಳು ನನಗೆ ಏನಂತ ಹೇಳಿದ್ರು ಅಂದರೆ, ಆ ಸ್ವಾಮೀಜಿ ಹೇಳ್ಕೊಟ್ಟಿದ್ದನ್ನ ನಾನು ಟ್ರೈ ಮಾಡಿದ್ದಕ್ಕೇ ನಾನು ಇವತ್ತು ದಿನ ಇಂಥ ಮನೇಲಿರೋದು ಅಂತಲೇ ನನ್ನ ಫ್ರೆಂಡ್ ಹೇಳಿದ್ಲು. ಹಾಗಾಗಿ ಈ ಒಂದು ಟಿಪ್ಸ್ನ ಅಂದರೆ ಈ ಒಂದು ಪರಿಹಾರನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಮಗೆ ಮೊದಲನೇದಾಗಿ ಬೇಕಾಗಿರುವಂಥ ಈ ಬೇಕಾಗಿರುವ ಪದಾರ್ಥ ಅಂತ ಹೇಳಿದ್ರೆ ಈ ತೊಗರಿಬೇಳೆ.
ಯಾರ ಮನೇಲಿ ತೊಗರಿಬೇಳೆ ಇರಲ್ಲ? ನಾವು ತೊಗರಿಬೇಳೆನ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಪ್ರತಿಯೊಬ್ಬರೂ ಯೂಸ್ ಮಾಡ್ತಾ ಇರ್ತೀವಿ. ಅಡುಗೆ ಮನೆಯಲ್ಲಿ ಎಲ್ಲ ಕಾಳುಗಳಿಗಿಂತ ಮೇನ್ ಪಾಯಿಂಟು, ಮೇನ್ ಹೆಡ್ ಅಂತ ಹೇಳಿದ್ರೆ ಈ ತೊಗರಿಬೇಳೆ ಅಂತಲೇ ನಾವು ಹೇಳ್ಬೋದಲ್ವ. ಈ ತೊಗರಿಬೇಳೆ ಇಲ್ಲದೆ ಇರುವಂತಹ ಮನೆ ಯಾವುದು ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ನೋಡಿ, ಈ ತೊಗರಿಬೇಳೆನ ನೀವು ಒಂದು ಕಾಲು ಕೆ ಜಿಯಷ್ಟು ನೋಡಿ, ನಾನಿಲ್ಲಿ ನಿಮಗೆ ಎಕ್ಸಾಂಪಲಾಗಿ ತೋರಿಸ್ತಾ ಇದ್ದೀನಿ, ನಾನು ಬೌಲಲ್ಲಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ನಾನು ಇಷ್ಟು ತಗೊಂಡಿದ್ದೀನಿ. ನೋಡಿ, ಇಷ್ಟು ನೀವು ಒಂದು ಕಾಲು ಕೆ ಜಿಯಷ್ಟು ನೀವು ತೊಗರಿ ಬೇಳೆನ ನೀವು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ಫ್ರೆಂಡ್ಸ್, ನಾವು ತೆಗೆದುಕೊಂಡಂತಹ ಈ ತೊಗರಿ ಬೇಳೆ ತೊಗರಿ ಬೇಳೆಗೆ ನೀವು ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಒಂದು ಈ ರೀತಿಯಲ್ಲಿ ಒಂದು ಕವರ್ ಒಳಗಡೆ ನೀವು ಅಂದರೆ ನೀವು ಮಂತ್ಲಿ ನೀವು ಬಾಡಿಗೆ ಕಟ್ತಾ ಇರ್ತೀರ ನೋಡಿ. ಈಗ ಬಾಡಿಗೆ ಒಂದು ನಾಲ್ಕು ಸಾವಿರ ಆಗಿರ್ಬೋದು, ಆರು ಸಾವಿರ ಆಗಿರ್ಬೋದು, ಇಲ್ಲ ಎಂಟು ಸಾವಿರ ಬಾಡಿಗೆ, ಮನೆ ಬಾಡಿಗೆನ ಕಟ್ತಾ ಇರ್ತೀರ ನೋಡಿ. ಆ ಬಾಡಿಗೆನ ನೀವು ನೋಡಿ ಈ ರೀತಿಯಲ್ಲಿ ಒಂದು ಕವರ್ ಒಳಗಡೆ ಹಾಕೊಳ್ಳಿ. ಹಾಕ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಯಾರ ಮನೇಲಿ ಪೂಜೆ ಮಾಡಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಪೂಜೆ ಪುರಸ್ಕಾರ ಅನ್ನೋದು ನೀವು ಮಾಡೇ ಮಾಡ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಅದೇ ರೀತಿಯಲ್ಲಿ ಸೋಮವಾರ ನೀವು ಸೋಮವಾರ ಆದಷ್ಟು ನೀವು ಇದನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೋಮವಾರ ನೀವು ಬೆಳಿಗ್ಗೆನೆ ಮನೆಯಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿ ನೀವು ಈ ಒಂದು ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಯಾವ ಒಂದು ಪರಿಹಾರ ಅಂತಂದರೆ, ಬೇಳೆ ತೆಗೆದುಕೊಂಡಿದ್ದೀವಿ ಇಲ್ಲಿ. ನೆಕ್ಸ್ಟು ನೀವು ಮನೆ ಬಾಡಿಗೆ ಅಂದರೆ ಮನೆ ರೆಂಟ್ ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ಅಮೌಂಟ್ ಇಡ್ತೀರಿ ಇಟ್ಟಿರ್ತೀರ ಅಲ್ವಾ, ಆ ಅಮೌಂಟ್ನ ಈ ಥರ ಒಂದು ಕವರ್ಗೆ ಹಾಕ್ಕೊಂಡು ನೀವು ಇದನ್ನು ನೀವು ಈ ಬೇಳೆಯಲ್ಲಿ ನೀವು ಈ ರೀತಿ ಔನ್ಸಿ ಇಡಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ. ನೋಡಿ, ಈ ರೀತಿ ನೀವು ಬೇಳೆ ಒಳಗಡೆ ಔನ್ಸಿ ಇಡಬೇಕಾಗುತ್ತೆ. ನೋಡಿ, ಅದು ಕಾಣಿಸ್ಬಾರ್ದು. ಅಂದರೆ ಆ ಕವರು ಕವರಿನ ಮೇಲೆ ಫುಲ್ಲು ಬೇಳೆ ಕವರ್ ಆಗ ಫುಲ್ಲು ನೋಡಿ, ದುಡ್ಡಿದೆಯಲ್ವ ಕವರಲ್ಲಿ, ಆ ದುಡ್ಡು ಇರುವಂತಹ ಕವರ್ನ ನೀವು ಬೇಳೆ ಒಳಗಡೆ ಮುಚ್ಚಿಟ್ಬಿಡ್ಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಈ ರೀತಿ ನೀವು ಬೇಳೆ ಒಳಗೆ ಮುಚ್ಚಿಟ್ಟು ನೀವು ಸೋಮವಾರ ಪೂಜೆ ಮಾಡಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ನೀವು ಮನೆಯಲ್ಲಿ ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನೀವು ಈ ಒಂದು ರೆಮಿಡಿನ ಮಾಡಿ. ಈ ನೋಡಿ, ಈಗ ನಾನು ಈ ಬೇಳೆ ಒಳಗಡೆ ಆ ಒಂದು ಅಂದರೆ ಬಾಡಿಗೆ ಅಮೌಂಟನ್ನ ನಾನು ಮುಚ್ಚಿಟ್ಟಿದ್ದೀನಿ ಅಲ್ವಾ. ಈ ಮುಚ್ಚಿಟ್ಟಿದ್ದಂತಹ ಈ ಬೌಲ್ನ ನೀವು ಮನೇಲಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಮಾಡಿದ್ಮೇಲೆ ನೀವು ಇದನ್ನ ತಗೊಂಡೋಗಿ ನೀವು ದೇವ್ರ ಹತ್ರ ಇಡಿ. ದೇವ್ರ ಹತ್ರ ಅಂದರೆ ಲಕ್ಷ್ಮೀ ಫೋಟೋದ ಮುಂದೆನೇ ಇಡಬೇಕಾಗುತ್ತೆ. ಲಕ್ಷ್ಮೀ ಫೋಟೋದ ಈ ಮುಂದೆನೇ ಇದನ್ನು ಇಟ್ಟು ನೀವು ದೇವ್ರಿಗೆ ಏನು ಮಾಡಬೇಕು ಅಂತಂದರೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಏನಂತ ಹೇಳಿದ್ರೆ, ಅಂದರೆ ಲಕ್ಷ್ಮೀ ದೇವಿಗೆ ಸಂಕಲ್ಪ ಮಾಡ್ಕೊಳಕ್ಕೆ ಹೋಗಬೇಡಿ, ಅಂದರೆ ಸಾರಿ, ಲಕ್ಷ್ಮೀ ಫೋಟೋದ ಹಿಂದೆ ಇಟ್ ಮುಂದೆ ಇಟ್ಟು ಪೂಜೆ ಮಾಡಿ. ಅಂದರೆ ಲಕ್ಷ್ಮೀ ಫೋಟೋದ ಮುಂದೆನೇ ಅಂತ ಅಲ್ಲ, ನಿಮ್ಮ ಮನೇಲಿ ಯಾವ ದೇವ್ರ ಫೋಟೋ ಇರುತ್ತೋ ಆ ಫೋಟೋದ ಮುಂದೆನೇ ಇದನ್ನ ಇಟ್ಟು ನೀವು ಬಾಲ ಸುಬ್ರಹ್ಮಣ್ಯ ಸ್ವಾಮಿ ಸಾರಿ ಬಾ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರು ಗೊತ್ತಲ್ವ ನಿಮಗೆ, ಗಣೇಶನ ಅಣ್ಣ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ಆ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಈ ಒಂದು ಅದು ಇದನ್ನು ಇಟ್ಟು ದೇವ್ರ ಮನೆಯಲ್ಲಿ ನೀವು ಫೋಟೋದ ಮುಂದೆ ಇಟ್ಕು ಇಟ್ಟು ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಏನಂತ ಸಂಕಲ್ಪ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಫಸ್ಟು ನೀವು ಸುಬ್ರಹ್ಮಣ್ಯ ಸ್ವಾಮಿದ್ದು ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಆ ಶ್ಲೋಕನ ನೀವು ನೂರ ಎಂಟು ಬಾರಿ ನೀವು ಇದನ್ನು ದೇವ್ರ ಮುಂದೆ ಅನ್ ಇಟ್ಟು ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು ದೇವ್ರ ಮುಂದೆ ಇಟ್ಟು ಸುಬ್ರ ಸಾರಿ ದೇವ್ರ ಮುಂದೆ ಇದನ್ನು ಇಟ್ಬಿಟ್ಟು ನೀವು ಸುಬ್ರಹ್ಮಣ್ಯ ಸ್ವಾಮಿನ ದೇವ್ರನ್ನ ನೆನೆಸ್ಕೊಂಡು ನೀವು ಆ ದೇವ್ರಿಗೆ ಸಂಕಲ್ಪ ಮಾಡಿಕೊಂಡು ಅದರ ಸ್ತೋತ್ರನ ನೂರ ಎಂಟು ಸಲ ನೀವು ಹೇಳ್ಬೇಕಾಗುತ್ತೆ. ಅದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಾನೀಗ ತೋರಿಸ್ತೀನಿ ನೋಡಿ. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಆ ಒಂದು ಆ ಒಂದು ಮಂತ್ರನ ನೀವು ಸುಬ್ರಹ್ಮಣ್ಯ ದೇವರಿಗೆ ಆ ಒಂದು ಮಂತ್ರನ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರನ್ನ ನೆನೆಸ್ಕೊಂಡು ನೀವು ಅದನ್ನ ನೂರ ಎಂಟು ಬಾರಿ ಹೇಳಿದ ನಂತರ ನೀವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಇದನ್ನು ದೇವ್ರ ಮನೆಯಲ್ಲಿ ನೀವು ಇದನ್ನ ಹಾಗೆ ಇಡಬೇಕಾಗುತ್ತೆ. ಅಂದರೆ ಸೋಮವಾರ ನೈಟು ಫುಲ್ಲು ಇದು ದೇವ್ರ ಮುಂದೆನೇ ಇಡಬೇಕಾಗುತ್ತೆ. ದೇವ್ರ ಮುಂದೆನೇ ಇಟ್ಟು ಮಾರನೇ ದಿನ ಅಂದರೆ ಮಂಗಳವಾರ ದಿನ ಬೆಳಿಗ್ಗೆ ಎದ್ದು ನೀವು ಮತ್ತೆ ದೇವರಿಗೆ ಎಲ್ಲವನ್ನು ಮಾಡಿ, ಅಂದರೆ ಮನೇಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದ್ರ ಒಳಗಡೆ ಇರು ಇರುತ್ತಲ್ವಾ ನೋಡಿ, ಇದ್ರ ಒಳಗಡೆ ನಾವು ನೋಡಿ ಇದ್ರ ಒಳಗಡೆ ಇಟ್ಟಿದ್ದಂತಹ ಬಾಡಿಗೆ ಅಮೌಂಟನ್ನ ನೀವು ನೇರ ನೀವು ತೆಗೆದುಕೊಂಡು, ಅಂದರೆ ಹನ್ನೆರಡು ಗಂಟೆ ಒಳಗಡೆ ನೀವು ಇದನ್ನ ತೆಗೆದುಕೊಂಡು ಹೋಗಿ ನೀವು ನೀವು ಏನಂತ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ ಹೇಳಿ, ಸುಬ್ರಹ್ಮಣ್ಯ ಸ್ವಾಮಿಯ ಆ ಶ್ಲೋಕನ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ. ಏನಂತ ಹೇಳಿದ್ರೆ, ನಮಗೆ ಬಾಡಿಗೆ ಕಟ್ಟುವಂತಹ ಅವಕಾಶ ಇದೇ ಕೊನೆಯಾಗಲಿ, ಇನ್ಮೇಲೆ ಯಾವತ್ತೂ ನಾವು ಬಾಡಿಗೆ ಕಟ್ಟೋಕ್ಕೆ ನಮ್ಗೆ ಬಾಡಿಗೆ ಕಟ್ಟುವಂತಹ ಒಂದು ಸಂದರ್ಭ ಸನ್ನಿವೇಶನೇ ಬರಬಾರ್ದು, ಆ ರೀತಿಯಲ್ಲಿ ನಮಗೆ ಒಂದು ಸ್ವಂತ ಮನೆಯನ್ನು ಕೊಡಪ್ಪ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಮೇನ್ ಪಾಯಿಂಟ್ ಏನು ಅಂತಂದರೆ, ನಮಗೆ ಬಾಡಿಗೆ ಕಟ್ಟೋಕ್ಕೆ ಆಗಲ್ಲ, ನಮ್ಮ ಕೈಲಿ ಬಾಡಿಗೆ ಕಟ್ಟೋಕ್ಕೆ ನಮಗೆ ಇಷ್ಟ ಇಲ್ಲ, ನಮಗೆ ದಯವಿಟ್ಟು ಒಂದು ಸ್ವಂತ ಮನೆ ಕೊಡಪ್ಪ ಅಂತ ನೀವು ಸಂಕಲ್ಪ ಮಾಡಿಕೊಂಡು ನೀವು ಸೋಮವಾರ ಒಂದು ದಿನ ಫುಲ್ಲು ನೈಟು ಇದನ್ನು ದೇವ್ರ ಮನೇಲೇ ಇಟ್ಬಿಡಿ, ಸರಿನಾ? ಇದನ್ನ ನೀವು ದೇವ್ರ ಮನೇಲೇ ಇಟ್ಬಿಟ್ಟು ನೀವು ಮಂಗಳವಾರ ಎದ್ದು ನೆಕ್ಸ್ಟು ನೀವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಮತ್ತೆ ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ಇದ್ರ ಈ ಒಂದು ಬೇಳೆಯ ಒಳಗಡೆ ಊ ಇಟ್ಟಂತಹ ಇದನ್ನು ಅಮೌಂಟ್ನ, ಅಂದರೆ ಬಾಡಿಗೆ ಅಮೌಂಟ್ನ ತೆಗೆದುಕೊಂಡು ತೆಗೆದುಕೊಂಡು ನೀವು ಹನ್ನೆರಡು ಗಂಟೆ ಒಳಗಡೆ ನಿಮ್ಮ ಬಾಡಿಗೆ ಮನೆ ಓನರ್ ಇರ್ತಾರಲ್ಲ ಅವ್ರಿಗೆ ತೆಗೆದುಕೊಂಡೋಗಿ ಕೊಡಿ.
ಸರಿನಾ ಫ್ರೆಂಡ್ಸ್? ಈ ಥರ ನೀವು ಇದನ್ನು ನೀವು ಆದಷ್ಟು ಈ ರೀತಿ ನೀವು ಸೋಮವಾರ ಇಟ್ಟು ಮಂಗಳವಾರ ತೆಗೆದುಕೊಂಡೋಗಿ ಕೊಡಿ. ಈ ರೀತಿ ನೀವು ವಾರದಲ್ಲಿ ಒಂದು ದಿನ ಎರಡು ತಿಂಗಳು ತನಕ ಮಾಡ್ಕೊಬನ್ನಿ ಫ್ರೆಂಡ್ಸ್. ಯಾಕೆ ನಿಮಗೆ ಒಂದು ಸ್ವಂತ ಮನೆ ಮಾಡ್ಕೊಳ್ಳುವಂಥ ಅವಕಾಶ ಸಿಗಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ಇದು ಕಣ್ಣಾರ ನೋಡಿದಂತಹ ಸತ್ಯ ಘಟನೆ, ಜೊತೆಗೆ ಇದನ್ನ ಒಬ್ಬರು ಸ್ವಾಮೀಜಿ ಹೇಳ್ಕೊಟ್ಟಿದ್ದಂತಹ ಇದು ಒಂದು ಸೀಕ್ರೆಟ್ ಅಂತಲೇ ನಾವು ಹೇಳ್ಬೋದು. ಈಗ ನೀವು ಕೇಳ್ಬೋದು ಫ್ರೆಂಡ್ಸ್, ಬಾಡಿಗೆ ಅಮೌಂಟ್ ಏನೋ ತೆಗೆ ತೆಗೆದುಕೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ಬಂದ್ವಿ, ಆದರೆ ನಾವು ಆನ್ಲೈನಲ್ಲೆಲ್ಲ ಪೇ ಮಾಡ್ತೀವಲ್ಲ, ಏನು ಮಾಡೋದು ಅಂತ ನೀವು ಕೇಳೋದಾದರೆ, ನೀವು ಆನ್ಲೈನಲ್ಲಿ ಪೇ ಪೇ ಮಾಡೋದನ್ನ ಒಂದು ಮೂರು ತಿಂಗಳು ಮಟ್ಟಿಗೆ ನೀವು ನಿಲ್ಲಿಸಿ ನಿಲ್ಲಿಸಿ ನಿಮ್ಮ ಓನರ್ಗೆ ಹೇಳ್ಕೊಳ್ಳಿ, ನಾನು ಮೂರು ತಿಂಗಳು ಮಾತ್ರ ನಿಮಗೆ ಕ್ಯಾಶೇ ಕೊಡ್ತೀನಿ, ನಾನು ಆನ್ಲೈನಲ್ಲಿ ಪೇ ಮಾಡಲ್ಲ ಅಂತ ಅವ್ರ ಹತ್ರ ನೀವು ಹೇಳ್ಕೊಂಡು ಕ್ಯಾಶ್ನೇ ಮೂರು ತಿಂಗಳು ನೀವು ಅಂದರೆ ನಿಮಗೆ ಎರಡು ತಿಂಗಳು ಒಂದು ತಿಂಗಳು ನೀವು ಮಾಡಿ ಫ್ರೆಂಡ್ಸ್. ಇದನ್ನು ಒಂದು ತಿಂಗಳಲ್ಲಿ ಅಂದರೆ ವಾರದಲ್ಲಿ ಒಂದು ಸಲ, ತಿಂಗಳಲ್ಲಿ ನಾಲ್ಕು ಸಲ, ಎರಡು ಒಂದು ತಿಂಗಳು ಕಳೀತಾ ಇದ್ದಂಗೆ ನಿಮಗೆ ಇದ್ರ ಸೂಚನೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೈಟ್ ತಗೊಳ್ಳೋದಾಗಿರಲಿ, ಸೈಟ್ ತಗೊಳ್ಳುವಂತಹ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ. ಆಮೇಲೆ ಅಕಸ್ಮಾತ್ ಏನೋ ಸೈಟ್ ಇದೆ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಹೇಳೋದಾದರೆ ಅದಕ್ಕೊಂದು ಒಳ್ಳೆಯ ಅವಕಾಶ ಸಿಗುತ್ತೆ. ಇದು ತುಂಬ ತುಂಬ ಪವರ್ಫುಲ್ ಆದಂತಹ ಒಂದು ಹೋಮ್ ಮೇಡ್ ಅಂತಲೇ ನಾವು ಸಹ ಇದು ಹೇಳ್ಕೊಬೋದು. ನೋಡಿ, ಈ ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ನಾವು ಒಂದು ಸುಂದರವಾದಂತಹ ಒಂದು ಮನೆನ ಮಾಡಿಕೊಂಡು ನಾವು ಒಂದು ಒಂದು ಒಳ್ಳೆಯ ಲೈಫ್ನ ನಾವು ಲೀಡ್ ಮಾಡ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನೀವು ಕೇಳ್ಬೋದು, ಈ ಬೇಳೆನ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಇದನ್ನು ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲೂ ಸಹ ಪೂಜೆ ಗೀಜೆ ಎಲ್ಲ ಮಾಡಿಸಿ ಈ ಬೇಳೆನ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕಟ್ಟಿ ನೀವು ಇದನ್ನು ಆ ಪೂಜಾರಿ ಪೂಜಾರಿ ಇರ್ತಾರಲ್ವ, ಪೂಜೆ ಮಾಡಿರ್ತಾರಲ್ಲ ಸುಬ್ರಹ್ಮಣ್ಯ ದೇವ್ರಿಗೆ, ಆ ಪೂಜಾರಿ ಕೈಲಿ ನೀವು ಇದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿರ್ತೀರಲ್ಲ ಈ ಬೇಳೆನ, ಅದನ್ನು ಅವ್ರಿಗೆ ಕೊಟ್ಬಿಡಿ, ಇದನ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ. ಆದ್ರೂ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ಒಂದು ಕಾಲು ಕೆ ಜಿಯಷ್ಟು ಬೇಳೆನೇ ತೆಗೆದುಕೊಳ್ಳಿ ನೀವು, ಏಕೆಂದರೆ ಸ್ವಲ್ಪ ಎಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ. ಏಕೆಂದರೆ ಒಂದು ಕಾಲು ಕೆ ಜಿ ಬೇಳೆಯಷ್ಟು ನೀವು ತೆಗೆದುಕೊಂಡು ಅವ್ರಿಗೆ ಕೊಡೋದ್ರಿಂದ ನಿಮಗೆ ಯಾವುದೇ ಒಂದು ದೋಷ ಇದ್ರೂ ಈ ಒಂದು ಇದರಿಂದ ಈ ಒಂದು ಇದರಿಂದ ನಿಮಗೆ ಆ ದೋಷ ಕಳೆದು ನಿಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ hundred percent hundred one percent ರಿಸಲ್ಟ್ನ ನಾನು ಕೊಡ್ತೀನಿ. ಖಂಡಿತ ನೀವು ನಿಮಗೆ ಒಂದು ಇದು ತುಂಬಾ ಯೂಸ್ ಆಗುತ್ತೆ. ಇದರಿಂದ ನೀವು ಸ್ವಂತ ಮನೆ ಕಟ್ಕೊಳ್ಳುವಂತಹ ಒಂದು ಅವಕಾಶ ನಿಮಗೆ ಸಿಕ್ಕೇ ಸಿಗುತ್ತೆ. ಸೈಟ್ ಇಲ್ಲ ಅಂದವರು ಸೈಟ್ ತಗೊಳ್ಳೋಕೆ ಅವಕಾಶ ಆಗುತ್ತೆ. ಮನೆ ಕಟ್ತಾ ಇದ್ದೀವಿ, ಅರ್ಧಂಬರ್ಧ ನಿಂತೋಗಿದೆ ಅಂತಂದರೆ ಇದು ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಇಲ್ಲ ನಾವು ಮನೆ ಕೈ ಹಾಕ್ತಾ ಇದ್ದೀವಿ, ದುಡ್ಡಿನ ಸಮಸ್ಯೆ ಆಗಿದೆ ಅಂತಂದರೆ ಇದು ತುಂಬ ಪವರ್ಫುಲ್ ಆದಂತಹ ಒಂದು ಪರಿಹಾರ. ಈ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಪಿತೃದೋಷ ಇರುತ್ತಲ್ವ, ಆ ಪಿತೃದೋಷ ಕಳೆದು ನಿಮಗೆ ಈ ಪರಿಹಾರ ಏನಿಗೆ ಮಾಡ್ಕೋತಾ ಇದ್ದೀವಿ ಅಂದರೆ, ಈಗ ಮನೆ ಕಟ್ಟೋಕ್ಕೆ ಆಗ್ತಾ ಇರಲ್ಲ, ಸ್ವಂತ ಮನೆ ಜೀವನ ಮಾಡೋಕ್ಕಾಗ್ತಾ ಇರಲ್ಲ ಅಲ್ವಾ, ಅಂಥವ್ರಿಗೆ ಪಿತೃದೋಷನೇ ಮತ್ತು ಕುಜದೋಷ ಇವೆರಡು ಇರೋದ್ರಿಂದನೇ ಆ ಥರ ಮಾಡೋಕ್ಕೆ ಆಗಲ್ಲ. ಕೈ ಆ ಕೆಲ್ಸಕ್ಕೆ ನಾವು ಕೈ ಹಾಕಿದ್ರೆ ಆಗಲ್ಲ, ನಾವು ಎಷ್ಟೆಲ್ಲ ಟ್ರೈ ಮಾಡ್ತೀವಿ ಆಗ್ತಾಯಿಲ್ಲ ಅನ್ನೋರಿಗೆ ಇದು ಒಂದು ಸೂಪರ್ ಆದಂತಹ ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಈ ಪರಿಹಾರನ ನೀವು ಮಾಡ್ಕೊಂಡು ಬನ್ನಿ, ನಿಮಗೆ ಒಂದೂವರೆ ಎರಡು ತಿಂಗಳು ಒಳಗಡೆನೆ ಫ್ರೆಂಡ್ಸ್ ಖಂಡಿತ ನಾನು ಹೇಳ್ತೀನಿ, ನಿಮಗೆ ಒಂದು ಸ್ವಂತ ಮನೆ ಯೋಗ ಖಂಡಿತ ಬಂದೇ ಬರುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದು ನನಗೆ ಪೂಜಾರಿ ಹೇಳ್ಕೊಟ್ಟಂತಹ ಒಂದು ಸತ್ಯ ಘಟನೆ, ಜೊತೆಗೆ ಹೇಳ್ಕೊಟ್ಟಂತಹ ಒಂದು ವಿಷಯ, ಜೊತೆಗೆ ಇದು ನಡೆದಿರುವಂತಹ ಒಂದು ಸತ್ಯ ಘಟನೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ನೋಡಿ ಮನೆಯಲ್ಲೇ ಇರುವಂತಹ ಒಂದು ಪದಾರ್ಥನ ನಾವು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ತಿಂಗ್ ತಿಂಗಳು ನಾವು ಬಾಡಿಗೆ ಕಟ್ಟೆ ಕಟ್ತೀವಲ್ವ, ಮೂರು ತಿಂಗಳು ನೀವು ಈ ರೀತಿ ಮಾಡಿ ಸಾಕು, ಇದೇನು ದೊಡ್ಡ ಕಷ್ಟನಾ ಅಲ್ವಾ ಫ್ರೆಂಡ್ಸ್. ಅಕಸ್ಮಾತ್ ನಿಮ್ಮ ಹಸ್ಬೆಂಡೇ ಕೊಡ್ತಾ ಇದ್ದಾರೆ ಬಾಡಿಗೆನ, ಆನ್ಲೈನಲ್ಲಿ ಪೇ ಮಾಡ್ತಾ ಇದ್ದಾರೆ ಅಂತ ಅಂದರೆ ನೀವು ಅದನ್ನು ಹೇಳಿ ಅವ್ರಿಗೆ ಬಿಡಿಸಿ ಹೇಳಿ ಮೂರು ತಿಂಗಳು ಮಟ್ಟಿಗೆ ನಾವು ಕ್ಯಾಶ್ ಕೊಡ್ತೀವಿ ಅಂತ ನೀವು ಓನರ್ ಹತ್ರ ಮಾತಾಡಿಕೊಂಡು ನಿಮ್ಮ ಹಸ್ಬೆಂಡ್ ಹತ್ರ ಆ ದುಡ್ಡನ್ನ ಈಸ್ಕೊಂಡು ನೀವು ವಾರದಲ್ಲಿ ಒಂದು ದಿನ, ತಿಂಗಳಲ್ಲಿ ನಾಲ್ಕು ದಿನ, ಹೀಗೆ ಎರಡು ತಿಂಗಳು ನೀವು ಮಾಡ್ತಾ ಬನ್ನಿ ಕಂಟಿನ್ಯೂಸ್ ಆಗಿ, ಖಂಡಿತ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಸಮಸ್ಯೆಗಳಿಗೂ ನಮ್ಮ ಹತ್ರನೇ ಪರಿಹಾರ ಇರುತ್ತೆ. ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೊಂಡು ಅಲ್ಲಿ ಇಲ್ಲಿ ಸ್ವಲ್ಪ ತಿಳ್ಕೋಬೇಕು. ತಿಳ್ಕೊಂಡು ನಾವು ಈ ರೀತಿ ನಮಗೆ ಈ ಸಮಸ್ಯೆ ಏನಕ್ಕೆ ಬಂದಿದೆ, ನಾವು ಯಾಕೆ ಬಾಡಿಗೆ ಮನೇಲಿ ಇರಬೇಕು, ನಾವು ಯಾಕೆ ಮಾಡೋಕ್ಕಾಗಲ್ಲ, ಹೆಣ್ಣು ಮನಸ್ಸು ಮಾಡಿದ್ರೆ ಪ್ರತಿಯೊಂದು ಸಾಧ್ಯನೇ, ಅಸಾಧ್ಯ ಅನ್ನೋದು ಯಾವುದು ಇಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್ ಅಲ್ವಾ. ನಾವು ಏನೂ ಪ್ರಯತ್ನ ಪಡ್ದೇನೆ ನಾವು ಆಗಲಿಲ್ಲ ಆಗಲಿಲ್ಲ ಈ ಈ ಕೆಲಸ ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ಹೋದರೆ ಖಂಡಿತ ನಾವು ಮಾಡೋಕ್ಕಾಗಲ್ಲ ಅಲ್ವಾ. ನಮಗೆ ಹಠ ಛಲ ಮೇನಾಗಿ ಮನಸ್ಸಿರಬೇಕು, ಒಂದು ದೃಢ ನಿರ್ಧಾರ ಇರಬೇಕು. ಯಾಕೆ ನಮ್ಮ ಕೈಲಾಗಲ್ಲ, ನಾವು ಮಾಡ್ತೀವಿ, ನಮ್ಮ ಕೈಲಾಗುತ್ತೆ ಅನ್ನೋದು ಆ ಧೈರ್ಯ ನಮ್ಮಲ್ಲಿರಬೇಕು ಫ್ರೆಂಡ್ಸ್. ನಮ್ಮಲ್ಲಿದ್ರೇ ನಾವು ಜೀವನದಲ್ಲಿ ಮುಂದುವರೋಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನು ನಿಮಗೋಸ್ಕರ ಇಷ್ಟೊಂದೊಳ್ಳೆ ವಿಡಿಯೋನ ತಂದಿದ್ದೀನಿ. ದಯವಿಟ್ಟು ಸ್ವಂತ ಮನೆ ಬೇಕು ಅಂತ ಅಂದವರು ಇದನ್ನ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಫ್ರೆಂಡ್ಸ್. ನಾನು ಇದನ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೇಳ್ಬೋದು, ನೀವು ಇದನ್ನೆಲ್ಲ ಹಾಕ್ತಿರಲ್ಲ, ಇದನ್ನೆಲ್ಲ ಪ್ರತಿಯೊಂದನ್ನು ಮಾಡಿ ಮಾಡಿ ಅಂತ ಹೇಳ್ತಿರಲ್ಲ, ಎಲ್ಲನೂ ಮಾಡೋಕ್ಕಾಗುತ್ತಾ, ಏನೋ ಒಂದು ಮಾಡ್ಬೋದು ಅಂತ ನೀವು ಕೇಳ್ಬೋದು. ಆದರೆ ನಾನು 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 ನನ್ನ ಬಗ್ಗೆ ಹೇಳ್ಕೊತಾ ಇದ್ದೀನಿ, ನಾನು ಪ್ರತಿಯೊಂದನ್ನು ಮಾಡ್ತೀನಿ ಫ್ರೆಂಡ್ಸ್, ಯಾವುದನ್ನು ಬಿಡಲ್ಲ.
ಈಗ ನಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಅಲ್ವಾ? ನಾವೇನು ಇದಕ್ಕೆ ದುಡ್ಡು ಖರ್ಚು ಮಾಡಬೇಕಾ? ಬೆಳಗಿಂದ ಸಾಯಂಕಾಲ ತನಕ ನಾವು ಮನೇಲೇ ಇರ್ತೀವಲ್ವ, ನಮ್ಗೆ ಗಂಧಾರಿ ಕೆಲಸ ಅನ್ನೋದು ಏನಿರುತ್ತೆ? ಈಗ ಹಸ್ಬೆಂಡು ಮಕ್ಕಳು ಎಲ್ಲ, ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾಳೆ ಅಂತಂದಮೇಲೆ ಬೆಳಗಿಂದ ಸಾಯಂಕಾಲ ತನಕ ನಮ್ಗೆ ಏನು ಕೆಲಸ ಇರುತ್ತೆ? ಗನಂದಾರಿ ಕೆಲಸ ಯಾವುದೂ ಇರಲ್ಲ. ಆದಷ್ಟು ಈಗ ದುಡಿಯುವಂಥ ಹೆಣ್ಮಕ್ಳು ದುಡಿತಾ ಇರ್ತಾರೆ, ಅದೇ ಮನೇಲೇ ಇರುವಂತಹ ಹೌಸ್ ವೈಫ್ಗಳು ಅವರು ಸಹ ಇದನ್ನ ಮಾಡ್ಕೊಳ್ಳಿ. ಇಲ್ಲ ದುಡಿತಾ ಇರುವಂಥ ಹೆಣ್ಮಕ್ಳು ಸಹ ಒಂದು ನಿಮಗೆ ಒಂದೇ ದಿನ ಫ್ರೀಯಾಗಿ ಸಿಗಲ್ವಾ? ವಾರದಲ್ಲಿ ಒಂದು ದಿನ ಸ್ವಲ್ಪ ಬೇಗ ಎದ್ದು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು ಇದನ್ನ ಮಾಡ್ಕೋಬೋದು. ಲೈಫಲ್ಲಿ ನಾವು ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಸ್ವಲ್ಪ ಕಷ್ಟಪಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಫ್ರೆಂಡ್ಸ್? ಹೌದು. ನೋಡಿದ್ರ ಫ್ರೆಂಡ್ಸ್, ಯಾವ ರೀತಿ ಇದೊಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಾವು ಇದು ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ನಮಗೆ ಕುಜ ದೋಷ ಆಗಿರ್ಬೋದು, ಇಲ್ಲ ನಮಗೆ ಪಿತೃ ದೋಷ ಆಗಿರ್ಬೋದು, ಅದಿದ್ರೇ ಫ್ರೆಂಡ್ಸ್ ನಾವು ಒಂದು ಸೈಟ್ ತಗೊಳಕ್ಕೆ ಹೋಗೋ ಹೋದ್ರೂ ಸಹ ನಮಗೆ ಅಡೆತಡೆ ಆಗೋದು, ಒಂದು ಮನೆ ಕಟ್ತಾ ಇದ್ದೀವಿ ಅಂತಂದರೆ ಅಡೆತಡೆ ಆಗೋದು, ಇಲ್ಲ ಇನ್ನೊಂದೇನಾದರೂ ಒಂದು ಮನೆ ವಿಷಯಕ್ಕೆ ಕೈ ಹಾಕಿದ್ದೀವಿ ಅಂದರೆ ಅರ್ಧಂಬರ್ಧ ಮನೆ ಕಟ್ಟಿಸಿ ಬಿಟ್ಬಿಡೋಕ್ಕಾಗೋದು, ಈ ರೀತಿ ಎಲ್ಲ ನಮಗೆ ಏನಕ್ಕಾಗುತ್ತೆ ಅಂತಂದರೆ ಈ ಒಂದು ದೋಷದಿಂದನೇ. ಈ ಒಂದು ದೋಷ ನಾವು ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಫ್ರೆಂಡ್ಸ್ ಹೇಳ್ತೀನಿ, ನಾವು ನಮ್ಮದೇ ಆದಂಥ ಒಂದು ಸ್ವಂತ ಮನೆಯಲ್ಲಿ ಖಂಡಿತ ನಾವು ಜೀವನ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಷಯ ಹೇಳೋಕೆ ನಾನು ನಿಮಗೆ ಹತ್ರ ಇಷ್ಟಪಡ್ತೀನಿ. ನಾನು ನಿಮ್ಗೆ ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರೂ ಅದು ರಿಯಲಾಗಿ ನಡೆದಿದ್ರೆ ಮಾತ್ರನೇ ಫ್ರೆಂಡ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಯಾಕೆ ಅಂತ ಕೇಳ್ತೀರಾ? ಈಗ ಕೆಲವರು ಊಹೆ ಪಾಹೆಗಳನ್ನೆಲ್ಲ ಇಟ್ಕೊಂಡು ವೀಡಿಯೋ ಮಾಡಾಕ್ತಾರೆ. ಹಂಗೆ ಹಂಗಂತೇಳಿ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವ್ರಿಗೆ ಮಾತ್ರ. ಆದರೆ ನಾನು ನಡೆದಿರೋಂಥ ಸತ್ಯ ಘಟನೆಗಳನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಸುಮ್ಮ ಸುಮ್ಮನೆ ನಾನು ನಿಮಗೆ ಸುಳ್ಳು ಸುಳ್ಳೆಲ್ಲ ಹೇಳ್ಕೊಂಡು ನಾನು ನಿಮಗೆ ವೀಡಿಯೋ ಹಾಕ್ಬೋದು. ಆದರೆ ಒಬ್ಬ ಮನುಷ್ಯನ ಒಂದು ಸಲ ನಾವು ಕಳ್ಕೊಂಡ್ರೆ ಮತ್ತೆ ನಮಗೆ ಅವ್ರು ಸಿಗಲ್ಲ ಅಲ್ವಾ ಫ್ರೆಂಡ್ಸ್? ಅದೊಂದು ನಾವು ತಿಳ್ಕೊಬೇಕು ಫಸ್ಟು. ಈಗ ನಿಮ್ಮ ಹತ್ರ ನಾನು ಸಬ್ಸ್ಕ್ರೈಬ್ ಮಾಡಿಸ್ಕೊಬಿಡೋದು ದೊಡ್ಡದಲ್ಲ ಫ್ರೆಂಡ್ಸ್, ಮಾಡಿಸ್ಕೋಬೋದು, ಸುಳ್ಳೇಳಿ ಮಾಡಿಸ್ಕೋಬೋದು. ಆದರೆ ಒಂದು ಸಲ ಒಬ್ಬ ಮನುಷ್ಯನ ಮೇಲೆ ನಂಬಿಕೆ ಹೋಯಿತು ಅಂತಂದರೆ ಮತ್ತೆ ಆ ನಂಬಿಕೆನ ಗಳಿಸೋದು ತುಂಬಾ ಕಷ್ಟ ಇದೆ ಅಂತ ನಾವು ಹೇಳ್ಬೋದು. ಹಾಗಾಗಿ ನಾನು ಪ್ರತಿಯೊಂದು ವೀಡಿಯೋನ ನಾನು ಟೆಸ್ಟ್ ಮಾಡಿ ಅದು ವರ್ಕ್ ಆಗುತ್ತಾ, ಸತ್ಯನ ಸುಳ್ಳ ಅಂತ ತಿಳ್ಕೊಂಡು ನಾನು ಆಮೇಲೆ ನಾನು ನಿಮಗೆ ವೀಡಿಯೋನ ಮಾಡಾಕೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಇದು ನಿಮಗೆ ಯೂಸ್ ಆಗೇ ಆಗುತ್ತೆ. ಮೇನಾಗಿ ಬಾಡಿಗೆ ಮನೇಲಿರೋರಿಗೆ ತುಂಬಾ ಯೂಸ್ ಆಗುವಂತಹ ಒಂದು ಪವರ್ಫುಲ್ ಆದಂತಹ ಪರಿಹಾರ ಇದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನೇ ನಾನು ಮತ್ತೆ ತರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.